ಏನು ಬ್ರೇಕ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಗಮನಕ್ಕೆ ತಂದರು. ತಂದಾಗ ಅವ್ರು ಬಸ್ ಬಂದು ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿದಾಗ ಅದ್ರ ಹಿಂದ್ಗಡೆ 3 ದಿವಸ ಮುಂಚಿತವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ಬಸ್ಸನ್ನ ಕನ್ನಡಿ ಹಿಂಗೆ ಇಟ್ಕೊಂಡೆ ಅದಾಗೆ ಅದೇ ಉದುರುತ್ತೆ. ಕಂಬಕ್ಕೆ ಹೊಡೆದಿತ್ತಲ್ಲ, ಗ್ಯಾಪ್ ಇದೆ ಸರ್ ಇಲ್ಲಿ ಡಬಲ್ ರಸ್ತೆ. ಆಯ್ತು, ಒಂದು 5 ತಿಂಗಳಾಯ್ತು. ಅವಾಗೆಲ್ಲ ಒಂದು ನಾವು ಹೇಳಿಕೆ ಕೊಟ್ವಿ, ಈ ಥರ ಜನರ ಮಧ್ಯೆ ಆಟ ಆಡ್ಕೋಬೇಡ್ರಿ ದಯವಿಟ್ಟು RTO ಅಧಿಕಾರಿಗಳು, ಫಿಟ್ನೆಸ್ ಅನ್ನೋದನ್ನ ಸ್ವಲ್ಪ ನೀಟಾಗಿ ನೋಡಿ ಗಮನಕ್ಕೆ ತಂದು ಮಾಡ್ರಿ ಅಂತ. ಎಲ್ಲೋ ಬಸ್ ಇರುತ್ತೆ, ಅಲ್ಲೇ ಹೋಗಿ ಅದನ್ನ ನಿಮ್ಮಲ್ಲಿ ನೀವೇ ಆಯ್ಕೆ ಮಾಡ್ಕೊಂಡಿರೋ ಒಂದು ಇಬ್ಬರು ಮೂರು ಜನ ಬ್ರೋಕರ್ಗಳಿದ್ದಾರೆ ಇಲ್ಲಿ. ನೀವೇ ಅಫಿಷಿಯಲ್ಸೇ ಆಯ್ಕೆ ಮಾಡ್ಕೊಂಡಿರತಕ್ಕಂಥ ಬ್ರೋಕರ್ಸ್. ಏನವನು ನಾನು ಬಾಬು ಅಂತ ಒಬ್ನು, ಇನ್ನೊಬ್ಬ ಯಾರ್ಯಾರೋ ಒಂದು ಮೂರು ನಾಲ್ಕು ಜನ ಇದ್ದಾರೆ ಇಲ್ಲಿ. ಅವ್ರ ಮಾತುಗಳನ್ನ ಕೇಳ್ಕೊಂಡು ಇವತ್ತು ಈ RTO office ನಡೀತಾ ಇದೆ ಅಂತ ನಮ್ಮ ಒಂದು ಇದು ನೋವು. ನೋಡಿ, ಮೊನ್ನೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಫೆಬ್ರವರಿ 5ನೇ ತಾರೀಕು, ಫೆಬ್ರವರಿ 5ನೇ ತಾರೀಕು ಮೇಡಮ್ ಅವರೆಲ್ಲ ಟ್ರೈನಿಂಗ್ ಅಲ್ಲಿ ಇದಾರಂತೆ. ಯಾರು ಬ್ರೇಕ್ ಇನ್ಸ್ಪೆಕ್ಟರ್ ಮೇಡಮ್ ಅವರು. ಅವತ್ತಿನ ದಿವಸ 20 ಗಾಡಿಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ಮಾಧ್ಯಮದಲ್ಲಿ ನೋಡಿಸ್ತಾ ಇದ್ದಾರೆ. ಅದೆಷ್ಟು ನಿಜನೋ ಸುಳ್ಳೋ ನಿಮಗೆ ಗೊತ್ತಿರಬೇಕು. ಈ ತರ ಎಲ್ಲ RTO last ಅದು ಇದಕ್ಕೆ ಮುಂಚಿತವಾಗಿ ಒಂದು ಏನು ನಮ್ಮ KGF ಇಲ್ಲಿ ಗಡಿ ಭಾಗ ಇದೆ ಸರ್, ಆ ಕಡೆ ಆಂಧ್ರ, ಈ ಕಡೆ ತಮಿಳುನಾಡು, ಅಲ್ಲಿನ ಜನ ಬಂದು ಇಲ್ಲಿ DLಗಳು ಮಾಡ್ಕೊಂಡು ಹೋಗ್ತಾ ಇದ್ರು. ಅದೊಂದು ಇಶ್ಯೂ ಆಯಿತು. ಅವತ್ತು ಏನು ನಮ್ಮ ಆಯುಕ್ತರ ಗಮನಕ್ಕೆ ತಂದು ನಾವೇ ಅವತ್ತು ಅದನ್ನು ನಿಲ್ಲಿಸತಕ್ಕಂಥ ಕೆಲಸ ಮಾಡಿದ್ವು. ಇವತ್ತು ಮೀಡಿಯಾಗಳಲ್ಲಿ ಬರ್ತಾ ಇದ್ರೆ ನಮ್ಮ KGF ಭಾಗದಲ್ಲಿ ಸುಮಾರು KGF taluk, Bangarpet taluk, Malur taluk, ಅಲ್ಲಿ ಭಾಗಗಳಿಂದ ಬರತಕ್ಕಂಥ ಜನಕ್ಕೆ ಇಲ್ಲಿ ಒಂದು ಅನುಕೂಲನೂ ಇಲ್ಲ, ಎಲ್ಲ ಅನಾನುಕೂಲ. ಅನಾನುಕೂಲ ಆಗ್ತಾ ಇರೋದು ಯಾರು ಅಂದ್ರೆ ಇಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಇಬ್ಬರು ಮೂರು ಜನ ದಲ್ಲಾಳಿಗಳು, ಅವ್ರ ಕಡೆಯಿಂದ ತೊಂದರೆಗಳಾಗ್ತಾ ಇದ್ದಾವೆ. ಈಗ ನಮ್ಮ ಮನಸ್ಸಿಗೆ ಅಷ್ಟೇ, ಇಲ್ಲಿ ಯಾರೋ ನೀವು ಒಂದಷ್ಟು ಜನಕ್ಕೆ ಚೇರ್ಗಳು ಹಾಕೊಂಡು ಕುಂಡ್ರಿಸ್ತೀರಲ್ಲ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ?
ಆಯಿತು, ಒಂದು ನಿಮಿಷ. ನೀವು ಇಷ್ಟು ಏನು ಹೇಳಿದ್ರಿ?
ಹೌದು ಸರ್.
ಅದೆಲ್ಲ ನಿಮ್ಗೆ ಸ್ವಾಗತ ಮಾಡ್ತೀನಿ ನಾನು. ನೀವೇನು ಹೇಳಿದ್ರಿ ಅದನ್ನು ಇಂಪ್ಲಿಮೆಂಟ್ ಮಾಡೋಣ. ಅದು ರೈಟಿಂಗಲ್ಲಿ ಕೊಟ್ಬಿಡಿ.
ಕೊಡ್ತೀವಿ ಸರ್, ಕೊಡ್ತೀವಿ.
ರೈಟಿಂಗಲ್ಲಿ ಕೊಡಿ. ಅದು ಏನಿದೆ ಕ್ರಮ ಮಾಡೋಣ.
ಈಗ ಇವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದಾರೆ?
ಯಾವ ವಿಚಾರ?
ಈಗ ಮೊನ್ನೆ ಫಿಟ್ನೆಸ್ ಸರ್ಟಿಫಿಕೇಟ್ ವಿಚಾರವಾಗಿ.
ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇದೆ.
ಸರ್, ನಮಗೇನಂದ್ರೆ ಇಂಥ
ತಗೋತೀವಿ, ಅದೆಲ್ಲ ಏನು ಸಮಸ್ಯೆ ಬೇಡ.
ಇಂಥ ಅಧಿಕಾರಿಗಳನ್ನ ದಯವಿಟ್ಟು ಬೇರೆ ಕಡೆ ವರ್ಗಾವಣೆ ಮಾಡೋದಕ್ಕೆ ನೀವು ಆಯುಕ್ತರಿಗೋ ಇಲ್ಲ ನಿಮ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಬರೀರಿ. ನಮ್ಗೆ ಯಾರೋ ಒಳ್ಳೆ ಅಧಿಕಾರಿಗಳನ್ನ ತರಿಸ್ಕೊಂಡು ಕೆಲಸ ಮಾಡತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಆಮೇಲೆ ನೇರವಾಗಿ ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಇಬ್ಬರು ದಲ್ಲಾಳಿಗಳು, ಇಬ್ಬರು ದಲ್ಲಾಳಿಗಳು ಅಂತ ಈ ಕಚೇರಿ ಎಲ್ಲಿ ಬರ್ತಾರೆ, ನಾನು ರೈಟಿಂಗ್ ಅಲ್ಲಿ ಕೊಡ್ತೀನಿ.
ಕೊಟ್ಟರೆ.
ನಮ್ಗೆ ಗೊತ್ತಾಗುತ್ತೆ.
100% ಕೊಡ್ತೀನಿ ಸರ್. ದಯವಿಟ್ಟು ನೀವು ಇಮಿಡಿಯೇಟ್ ಆಗಿ ಇದನ್ನ ಪರಿಶೀಲನೆ ಮಾಡಿ.
ಖಂಡಿತ. ನೀವು ಏನೇ ಕೊಡಿ, ನೀವು ರೈಟಿಂಗ್ ಕೊಡಿ.
ಆಮೇಲೆ ಹೌದು ಸರ್.
ಅದೇನಿದೆ ಪರಿಶೀಲನೆ ಮಾಡಿ.
ಆಮೇಲೆ ಇಲ್ಲಿ ಬರತಕ್ಕಂಥವ್ರಿಗೆ ನೀವು ಏನು ಹಳ್ಳಿ ವಿಭಾಗಗಳಿಂದ ಬರ್ತಾರೆ, ಅವ್ರಿಗೆ ಒಂದು ನೀರಿನ ವ್ಯವಸ್ಥೆನೋ, ಆಸನ ವ್ಯವಸ್ಥೆನೋ ಇದೆಲ್ಲ ಮಾಡಬೇಕು.
ಇದೆ, ಇದೆ. ಆಸನ ವ್ಯವಸ್ಥೆ ಇದೆ, ಈ ಥರ ಚೇರ್ ಎತ್ಕೊಂಡ್ಬರ್ಬೇಕು, ಹಾಕೋಬೇಕು.
ಇಲ್ಲ ಸರ್, ನೀವು ಕಚೇರಿಯಲ್ಲಿ ಒಂದು ನಾಲ್ಕು ಚೇರ್ಸ್ ಯಾಕೆ
ಹಾಕೊಳಕ್ಕಾಗಲ್ಲ. ಅದು ಹೇಳಿದ್ದೀನಿ.
ಇಲ್ಲಿ ನೀವು ಕಚೇರಿ ಒಳಗಡೆ ಹಾಕಿ ಅಂತ ಹೇಳಲ್ಲ ಸರ್, ಬರ್ತಾರಲ್ವಾ ಆಚೆ ಬಂದು ಕುತ್ಕೊಳೋದಕ್ಕೆ.
ಹೊರಗಡೆ ಏನಾಗುತ್ತೆ, ಈಗ ದಲ್ಲಾಳಿಗಳು ಅಂತ ಇದ್ದಾರೆ.
ಹೌದು.
ನೀವು ಹೇಳಿದ್ರಿ ಯಾರಿದ್ರು ಅಂತ. ಆ ಥರ ದಲ್ಲಾಳಿಗಳು ಏನೋ ಪಬ್ಲಿಕ್ ಬರ್ತಾರೆ, ಕೆಲಸ ಮಾಡಿಸ್ತಾರೆ, ಏನು ಹೊರಟೋಗ್ತಾರೆ. ಈ ದಲ್ಲಾಳಿಗಳು ಕೂತ್ಕೊಳ್ಳೋ ಜಾಗ ಬೇಡ. ಅವ್ರು ಹಾಕಿದ್ರೆ ಕೂತ್ಕೊಂಡು ಸಂಜೆವರೆಗೂ ಕೆಲಸ ಮಾಡ್ತಾರೆ.
ಸರಿ ಸರ್, ಈಗ ಇವ್ರು ಮಾಡಿರೋ ಸರಿ ಹಂಗಾದ್ರೆ? ಮೇಡಮ್ ಅವ್ರು ಮಾಡಿರೋ ಸರಿ ಇದೆಯಾ?
ಸರಿ ಇಲ್ಲ, ಹಾಗಂತೇಳಿ ನಾವು ಒಪ್ಕೊಳಕ್ಕಾಗಲ್ಲ. ತನಿಖೆ ಮಾಡ್ತಾ ಇದ್ದಾರೆ. ನಿನ್ನೆ ಮೇಡಮ್ ಬಂದು, ನಮ್ಮ ಜಾಯಿಂಟ್ ಟ್ರಾನ್ಸ್ಪೋರ್ಟ್ ಕಮಿಷನರ್ ಬಂದಿದ್ದರು. ಅವ್ರು ಡಾಕ್ಯುಮೆಂಟ್ಸ್ ನೋಡೋಗಿದ್ದಾರೆ. ಅಲ್ಲಿ ಹೋಗ್ತೀವಿ.
ಇನ್ನು ಹಲವಾರು ನಿಮ್ಮಲ್ಲಿ ವಿಚಾರಗಳಿದಾವೆ ಸರ್, ಹಲವಾರು ವಿಚಾರಗಳಿದಾವೆ. ಈಗ ಇಲ್ಲಿ ನಿಮ್ GPS ಅಂತ ಫಿಟ್ ಮಾಡಿರ್ತೀರಲ್ಲ ಸರ್?
ಹೇಗೆ?
ಅಲ್ಲ, ಈಗ ಯಾವುದೇ ಒಂದು ವೆಹಿಕಲ್ ಫಿಟ್ನೆಸ್ ಮಾಡ್ಬೇಕಂತ ಏನಾದ್ರು ರೂಲ್ಸ್ ಇದೆಯಾ? ಅಲ್ಲೇ ಹೋಗಿ ಮಾಡ್ಬೋದು ಅಂತ ಏನಾದ್ರು ಇದೆಯಾ?
ಈಗ ಮ್ಯಾನುಫ್ಯಾಕ್ಚರ್ ಆಗ್ಬೋದು, ಸಪ್ಲೈ ಆಗ್ಬೋದು.
ಹಳೆ ಗಾಡಿಗಳಿಗೆ ಸರ್ ನಾವು ಹೇಳ್ತಾ ಇರೋದು.
ಸಪ್ಲೈ ಆಗ್ಬೋದು, ಮ್ಯಾನುಫ್ಯಾಕ್ಚರ್ ಫಿಟ್ ಮಾಡಿಸ್ಕೊಂಡ್ ಬರ್ತಾರೆ. ಮಾಡಿಸ್ಕೊಂಡು ಇಲ್ಲೇ ಮಾಡ್ಬೇಕು ಅಂತ ಏನಿಲ್ಲ, ಮಾಡಿಸ್ಕೊಂಡ್ಬಂದ್ರೆ
ಈಗ ಎಲ್ಲ ಅಲ್ಲ ಸರ್, ಈಗ ಹಳೆ ಗಾಡಿಗಳು, ನಾವು ಹೇಳ್ತಾ ಇರೋದು ಹಳೆ ವಾಹನಗಳಿಗೆ. ನೀವು ಅಲ್ಲೇ ಹೋಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ಬೋದು ಅದಕ್ಕೆ?
ಅಲ್ಲೇ ಹೋಗಿ ಕೊಡೋಕ್ಕಾಗಲ್ಲ.
ಇಲ್ಲಿ ಗಾಡಿ ಇಲ್ಲಿ ಬರ್ಲೇಬೇಕಲ್ವಾ?
500, ಈಗ ನಮ್ಮಲ್ಲಿ GPS, ನಮ್ಮಲ್ಲಿ GPS ಅಂದ್ರೆ ಜಿಯೋ ಫೆನ್ಸಿಂಗ್ ಅಂತ ಆಗಿದೆ. 500 ಅಡಿ ರೇಡಿಯಸ್ ಅಲ್ಲಿ ಇರಬೇಕು.
ಹೌದೌದು.
ಈ ಸೆಂಟರ್ ಪಾಯಿಂಟ್ ಇಂದ 500 ಅಡಿ ಒಳಗಡೆ ಇದ್ರೆ ಅಂಥವು ಮಾತ್ರ ನಾವು ಕೊಡ್ಬೋದು. ಅದಕ್ಕೆ ಬಿಟ್ಟು ಆಚೆ ಹೋದ್ರೆ ನಮ್ಗೆ ಕೊಡೋಕೆ ನಮ್ಗೆ ಪವರ್ ಇಲ್ಲ, ತಗೊಳ್ಳೋದಿಲ್ಲ ಸಿಸ್ಟಮ್ ಅದು.
ಹೌದು ಸರ್, ಈಗ ಕೊಟ್ಟಿದಾರಲ್ಲ.
ಅದಕ್ಕೆ?
ಇದಕ್ಕೆ ಫಿಟ್ನೆಸ್, ಎಲ್ಲೋ ಇರೋ ಗಾಡಿಗಳಿಗೆ ಫಿಟ್ನೆಸ್ ಕೊಟ್ಟಿದ್ದಾರೆ. ಆಮೇಲೆ ಲಾಸ್ಟ್ ಟೈಮ್ ಎಲ್ಲ ಈ ಟ್ರ್ಯಾಕ್ಟರ್ಸ್ ಇತ್ತಲ್ಲ, ಬೋನಫೈಡ್ ಸರ್ಟಿಫಿಕೇಟ್ ಅಂತ ಮಾಡ್ಕೊ ಬಂದು ಸುಮ್ ಸುಮ್ನೆ, ಅದು ರೈತರೇ ಅಲ್ಲ, ಕಮರ್ಷಿಯಲ್ ವೆಹಿಕಲ್ಗೆಲ್ಲ ಬೋನಫೈಡ್ ಸರ್ಟಿಫಿಕೇಟ್ ಮಾಡ್ಕೊ ಬಂದು ಅವಾಗ ನೀವೆಲ್ಲ ಡಾಕ್ಯುಮೆಂಟ್ ಮಾಡ್ಕೊಟ್ಟಿದ್ದೀರಾ ನಿಮ್ ಕಡೆಯಿಂದ.
ಹೌದು, ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಇವೆಲ್ಲ ನಡೀತಾನೆ ಇದೆ. ಈಗ ನೋಡ್ರಿ, ಈ ಶಾಸಕಿ ಬಸ್ಗಳಿದಾವಲ್ಲ ಸರ್, ಅವ್ರನ್ನ ನೀವು ಆಗಾಗ ಪರಿಶೀಲನೆ ಮಾಡ್ಬೇಕು ದಯವಿಟ್ಟು. ಯಾಕೆ ಹೇಳ್ತೀವಿ ಅಂದ್ರೆ ಸುಮಾರು ಆಕ್ಸಿಡೆಂಟ್ಗಳು ಸರ್, ಓವರ್ ಸ್ಪೀಡ್.
ಇಷ್ಟುವರೆಗೆ ಏನು ಹೇಳಿದ್ರೆ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ನಿಮಿಷ.
ನೀವೇ ಖುದ್ದಾಗಿ ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿ ಅದು ಫಿಟ್ನೆಸ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿ. ಇಲ್ಲ ಅಂದ್ರೆ ಅದನ್ನ ಸೈಡ್ ಕಳಿಸಿ.
ಈಗ ನಿಮಗೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ರೈಟಿಂಗ್ ಕೊಡಿ. ಯಾಕೆಂದ್ರೆ ನಮ್ಮ ಕರ್ತವ್ಯ ನಾವು ಮಾಡ್ತಾನೆ ಇರ್ತೀವಿ. ಇನ್ನೊಬ್ಬರ ಕಡೆಯಿಂದ ನಾವು ಸಜೆಷನ್ ತಗೋಬೋದು ನಿಮ್ಮ ಕಡೆಯಿಂದ. ಬಟ್ ಹಿಂಗೆ ಮಾಡಿ, ಹಿಂಗೆ ಮಾಡಿ ಅಂತ ಡೈರೆಕ್ಷನ್ ಮಾಡ್ಕೊಡ್ತೀವಿ.
ಸರ್, ನಾವು ಹೌದು ಸರ್, ಹೌದು. ನಿಮ್ಮ ಗೈಡ್ಲೈನ್ಸ್ ಪ್ರಕಾರನೇ ನೀವು ಮಾಡಿ.
ಏನ್ ಹೇಳಿದ್ರೆ ಅದೆಲ್ಲ ಅಪ್ ಟು ಡೇಟು.
ಇಲ್ಲ, ಕಂಪ್ಲೇಂಟ್ ಕೊಡ್ತೀವಿ.
ಮಾಡ್ತಾ ಇದ್ದೀವಿ.
ತೊಂದರೆ ಇಲ್ಲ.
ಈಗ ಆಗ್ಬೇಕು.
ಎಲ್ಲೋ ಬೋರ್ಡ್ಸ್.
ಹೌದು.
ಎಲ್ಲಕ್ಕೂ ಹಾಕಿ. ಸ್ಪೀಡ್ ಸಾಕು. ಮಿನಿಮಮ್, ಮೀಡಿಯಂ ಸ್ಪೀಡ್. ಯಾವ್ದು ಹೈ ಸ್ಪೀಡ್ ಹೋಗಕ್ಕೆ ಸಾಧ್ಯ ಇಲ್ಲ. ಈ ರೋಡಲ್ಲಿ ಹೋಗ್ತಾರೆ.
ಹೌದು.
ಈ ರೋಡ್ ಸ್ಪೀಡ್ ಹೋಗಕ್ಕಾಗಲ್ಲ.
ಇಲ್ಲ ಸರ್.
ನೋಡಿ, ಆ ಕಡೆ ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ಅವ್ರು ಬರೋ ಒಂದು ಸ್ಪೀಡ್ ಲಿಮಿಟ್ಗೆ ಮಕ್ಕಳು ಈ ಕಡೆಯಿಂದ ರೋಡ್ ದಾಟಕ್ ಆಗೋದಿಲ್ಲ. ಸುಮಾರು ಕಣ್ಣು ಕಾಣಿಸದಷ್ಟು ಜಾಗದಲ್ಲಿ. ನಮ್ಮ ಕೆಜಿಎಫ್ RTO ಕಚೇರಿ ಮುಂಭಾಗ ಈ ಕೆಜಿಎಫ್ ಆರ್ಟಿಒ ಕಚೇರಿಯಲ್ಲಿ ಸುಮಾರು ಹಗರಣಗಳು ನಡೀತಾ ಇದ್ದಾವೆ. ಈಗಾಗಲೇ ನಮ್ಮ ಎಲ್ಲ ಮಾಧ್ಯಮದಲ್ಲಿಯೂ ಇವತ್ತು ಏನು ನಮ್ಮ ಬ್ರೇಕ್ ಇನ್ಸ್ಪೆಕ್ಟರ್ಗಳದ ಒಂದು ವಿಚಾರವಾಗಿ ಮಾಧ್ಯಮ ಮುಖಾಂತರ ಬರ್ತಾ ಇದ್ದಾವೆ. ಆ ಒಂದು ವಿಚಾರವಾಗಿ ನಾವು ಇಲ್ಲಿ ನಮ್ಮ ಎಆರ್ಟಿಒನ ಭೇಟಿ ಮಾಡಿ ಈ ಒಂದು ಸಂದರ್ಭದಲ್ಲಿ ಈ ಥರ ಹಲವಾರು ಏನು ನಮ್ಮ ಆರ್ಟಿಒ ಆಫೀಸಲ್ಲಿ ಹಗರಣಗಳು ನಡೀತಾ ಇದ್ದಾವೆ. ಅದರ ವಿಚಾರವಾಗಿ ಸುಮಾರು ಏನು ಈ ಫೆಬ್ರವರಿ 5ನೇ ತಾರೀಕು ನಮ್ಮ ಬ್ರೇಕ್ ಇನ್ಸ್ಪೆಕ್ಟರ್ ಮೇಡಮ್ ಅವರು ಟ್ರೈನಿಂಗ್ ಹೋಗಿರ್ತಾರೆ. ಅವತ್ತೇ ಇಲ್ಲಿ ಒಂದು ಸುಮಾರು 15ರಿಂದ 20 ಫಿಟ್ನೆಸ್ ಸರ್ಟಿಫಿಕೇಟ್ಗಳನ್ನು ಮಂಜೂರು ಮಾಡಿರ್ತಾರೆ. ಆ ಒಂದು ವಿಚಾರವಾಗಿ ನಾವು ಮೀಡಿಯಾದಲ್ಲಿ ನೋಡಿದಾಗ ಈ ಒಂದು ಕೆಜಿಎಫ್ ಆರ್ಟಿಒ ಹಗರಣಗಳನ್ನು ಬಯಲಿಗೆ ಬರೋಂಥ ಒಂದು ವಿಚಾರ ನೋಡಿ ನಮಗೂ ನೋವಾಯಿತು. ನಮ್ಮಲ್ಲಿ ಏನು ಈ ಕಡೆ ಆಂಧ್ರ, ಒಂದು ಕಡೆ ತಮಿಳುನಾಡು ಇರೋ ಭಾಗದಲ್ಲಿ ಸುಮಾರು ಮೂರು ತಾಲೂಕುಗಳು ಸೇರತಕ್ಕಂಥ ಈ ಒಂದು ಆರ್ಟಿಒ ಆಫೀಸು ನಮಗೆ ಈ ಒಂದು ಕಚೇರಿಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಗರಣಗಳು ನಡೀತಾ ಇರೋದು ನಮ್ಗೆ ನೋವು ತಂದಂಥ ಸಂಗತಿ. ಆದ ಕಾರಣ ನಮ್ಮ ಒಂದು ಏನು ಅಧಿಕಾರಿಗಳಿಗೆ ಭೇಟಿ ಮಾಡಿ ಇವತ್ತು ಈ ಥರ ವಿಚಾರವಾಗಿ ಅವರಿಗೆ ಒಂದು ದೂರನ್ನು ಕೊಟ್ಟಿರತಕ್ಕಂಥದ್ದು ಕೆಲಸ ನಾವು ಮಾಡಿದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಇದನ್ನು ಅವರೇನಾದರೂ ಸರಿಪಡಿಸ್ಕೊಂಡಿಲ್ಲ ಅನ್ನೋ ಒಂದು ಮಟ್ಟ ಬಂದಾಗ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅನ್ನೋ ಒಂದು ಸಂದೇಶವನ್ನು ಅಧಿಕಾರಿಗಳಿಗೆ ಕೊಟ್ಟಿರತಕ್ಕಂಥದ್ದು. ಕೂಡಲೇ ಇಂಥ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು, ಈ ಒಂದು ಕಚೇರಿಗೆ ಒಳ್ಳೆಯ ಅಧಿಕಾರಿಗಳನ್ನ ಕೂಡಿಸ್ಬೇಕು ಅನ್ನೋ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಹೇಳತಕ್ಕಂಥದ್ದು ಬಯಸ್ತೀನಿ. ಹಾಗೆ ಇಲ್ಲಿ ಏನು ಅಫಿಷಿಯಲ್ಸ್ ಒಂದಿಬ್ಬರು ಮೂರು ಜನ ದಲ್ಲಾಳಿಗಳನ್ನ ಇಟ್ಟಿದ್ದಾರೆ, ಅವ್ರನ್ನ ಕೂಡಲೇ ಇಲ್ಲಿಂದ ತೆರವುಗೊಳಿಸ್ಕೋಬೇಕು. ಆ ಒಂದು ದಲ್ಲಾಳಿಗಳಿಂದ ಇಲ್ಲಿ ಈ ಕಚೇರಿಗೆ ಕೆಟ್ಟ ಹೆಸರು ಬರೋದು ಬೇಡ ಅಂತ ಹೇಳ್ತಾ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದೀನಿ. ಈ ಒಂದು ಅದನ್ನು ಅಧಿಕಾರಿಗಳೇನಾದರೂ ಈ ಒಂದು ಏನು ವರ್ಗಾವಣೆ ಮಾಡಿ ಅವ್ರನ್ನ ಆದೇಶ ಮಾಡಿ ಬೇರೆ ಅಧಿಕಾರಿಗಳು ಇಲ್ಲಿಗೆ ಕರ್ಸ್ಕೊಂಡಿಲ್ಲ ಅನ್ನೋ ಒಂದು ಬಂದಲ್ಲಿ ಅವತ್ತಿನ ದಿವಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ.